ದರ್ಶನ್ ಒಬ್ಬ ಥರ್ಡ್ ಕ್ಲಾಸ್ ರೌಡಿ. ಅವನು ಫಿಲಮಲ್ಲಿ ಮಾತ್ರ ಅವನು ಹೀರೋ, ಅದರ ನಿಜ ಜೀವನದಲ್ಲಿ ಒಬ್ಬ ಅವನೊಬ್ಬ ರೌಡಿ.
ಇವರು ಸಿನಿಮಾ ನಟರು ಈಗ ಹೊರಗೆ ಬರಲಿ, ಇವರೆಲ್ಲ ಸಿನಿಮಾ ನೋಡಿ ನೋಡಿ ನಮ್ಮ ನಟರು ಎಲ್ಲ ಅವ್ರ ಸಿನಿಮಾ ನೋಡೋದು ಎಲ್ಲರೂ ಬಹಿಷ್ಕಾರ ಹಾಕ್ಬೇಕು.
ನಮ್ಮ ಮಾವನ ಮಗ ಅವರ ತೋಟದ ಹತ್ರ ಆರು ವರ್ಷದಿಂದ ಕೆಲಸ ಮಾಡ್ಕೊಂಡಿದ್ದ. ಆವಾಗ ಅವನು ಅವನು ಸಾಕಿದಂಥ ಎತ್ತು ಅವ್ರಿಗೆ ನಮ್ಮ ಮಾವನ ಮಗನಿಗೆ ತಿವಿದು ಇಲ್ಲಿ ತಿವಿದು ಇಲ್ಲಿ ಕೊಂಬು ಬಂದಿತ್ತು,
ದರ್ಶನ ಇರಲಿ, ಅವ್ ಎಂಥ ಮಾರಿಯವ್ರು ಇದ್ರು ಅವರೇ ಹಾಕ್ತಾರೆ. ನಮ್ಮ ಕಡೆನ ಭಾಳ ಚಂದ ಹುಡುಗರು ಅದು ತಗೋದಿಲ್ಲ, ಏನು ಮಾಡೋದು.
ಅಂದರೆ ಚುಚ್ಚಿ. ಅದನ್ನು ಹಾಸ್ಪಿಟ್ಲಿಗೆ ತಗೊಂಡೋಗಿ ಇಟ್ಬಿಟ್ಟು ಅವ್ರ ಬಗ್ಗೆ ಏನು ವಿಚಾರಿಸ್ದೆ. ಅದನ್ನು ನಾವು ಕೇಳೋಕೆ ಹೋದಕ್ಕೆ ನಮ್ಗಳಿಗೆ ನಮ್ಮ ಮೇಲೆ ನಾಯಿಗಳು ಬಿಟ್ಟಿದ್ದಾನೆ ಮತ್ತು ರೌಡಿಗಳ ಕೈಲಿ ಬೆದರಿಕೆ ಹಾಕ್ಸಿದ್ದಾನೆ. ನೀವೇನಾದ್ರು ಸ್ಟ್ರೈಕು ಅದು ಇದು ಮಾಡೋಕೆ ಹೋದರೆ ನಾವು ನಿಮಗೆ ಪ್ರಾಣ ತೆಗೆಯೋಕ್ಕೂ ನಾವು ಏಸಲ್ಲ, ನಮ್ಮ ನಮ್ಮದು ಎರಡನೇ ಮುಖ ನೀವು ನೋಡಿಲ್ಲ ಅಂತ ನಮ್ಗೆ ಆವಾಗಲೇ ಬೆದರಿಕೆಲ್ಲ ಹಾಕಿದ ಅವನು.
ನೋಡಿ ಸರ್, ಇವರೇ ನನ್ನ ಮಕ್ಕಳು ಸರ್.
ನನ್ ಮಗನೇ, ಇವ್ರು ನಿನ್ ಮಕ್ಳು.
ಹೌದು
ಇವಾಗ ಅವನ ಪರಿಸ್ಥಿತಿ ಸತ್ತ ಬಾಡಿ ರೀತಿ ಇದೆ. ಕೋಮಾ ಸ್ಟೇಜ್ಲಿದ್ದಾನೆ ಹತ್ತು ವರ್ಷದಿಂದ. ಊಟ ತಿಂಡಿ ಎಲ್ಲ ಬೆಡ್ಡಲ್ಲೇ ಆಗುತ್ತೆ. ಅವನ ಹೆಂಡತಿ ಪಾಪ ಇವಾಗಲೂ ಊಟಕ್ಕೆ ಒಂದೊತ್ತು ಊಟಕ್ಕೂ ಪರದಾಡ್ತಿದ್ದಾರೆ. ಅವನ ಇಲ್ಲಿವರೆಗೆ ಗಂಟ ಅವ್ರು ಏನು ಸೊ ಒಂದು ದಿನ ಅವರು ಬಂದು ಯಾರೇ ಆಗಲಿ ಅವ್ರ ಅಣ್ಣ ತಾಯಿ ಯಾರೂ ಸ್ಪಂದಿಸ್ತಿಲ್ಲ. ನಾವು ಕೇಳೋಕೆ ಹೋದವ್ರಿಗೆ ನಾಯಿಗಳು ಬಿಟ್ಟಿದ್ದಾರೆ.
ಸರ್, ನನ್ನ ಮಕ್ಕಳೇ, ನನ್ನ ಎರಡು ಕಣ್ಣುಗಳು, ನನ್ನ ಮುನ್ನ.
ಹ್ಮ್ ಹ್ಮ್ ಲೇ, ಇವ್ರು ಯಾರು ಅಂತ ನಿನಗೆ ಗೊತ್ತೇನೋ?
ಅವ್ರ ನಾಯಿಗಳು ಅಲ್ಲಿ ನಾಯಿಗಳು ಸಾಕೊಂಡಿದ್ದಾರೆ, ಒಂದು ಹತ್ತರಿಂದ ಇಪ್ಪತ್ತು ನಾಯಿಗಳಿದೆ, ಬಾರ್ ಬಾರಿ ನಾಯಿಗಳಿದೆ. ಆ ನಾಯಿಗಳು ನಮ್ಮ ಮೇಲೆ ಅಟ್ಯಾಕ್ ಬಿಟ್ಟರು ಸರ್. ಅವರು ಗೇಟ್ ತೆಗೆದು ಬಿಟ್ಟರು. ನಾವು ತಪ್ಪಿಸ್ಕೊಂಬರೋದು ಗೊತ್ತಾಗ್ತದೆ ಅವ್ರಿಗೆ.
ಒಂದ್ ಕಡೆ ಅವರ ಪತ್ನಿ ವಿಜಯಲಕ್ಷ್ಮಿ ಇನ್ಸ್ಟಾದಲ್ಲಿ ಅವರನ್ನ ಅನ್ಫಾಲೋ ಮಾಡಿ ಫೋಟೋಗಳನ್ನು ಡಿಲೀಟ್ ಮಾಡಿದ್ದಾರೆ. ಇದರ ನಡುವೆ ಅವರ ಕುಟುಂಬ ಕೂಡ ಈ ಪ್ರಕರಣದಿಂದ ಅಂತರ ಕಾಯ್ದುಕೊಂಡಿದೆ.
ಸಾಹಸನ ಬೇಡ, ಎಲ್ಲ ಹೋಗಿ ನೆಗೆದು ಬಿದ್ದು ಸಾಯ್ರಿ ಸರ್. ನನ್ನ ಮುನ್ನ ಮಕ್ಕಳ ಎಲ್ಲಿದ್ದೀರೋ? ನಾನು ಕೂಡ ನಿಮ್ಮಪ್ಪ ಬಂಡ್ರೋ, ಎಲ್ಲಿದ್ದೀರೋ?
ದರ್ಶನ್ ಅವರ ತಾಯಿ ಮೀನಾ ತೂಗುದೀಪ್ ಮತ್ತು ಸಹೋದರ ದಿನಕರ್ ತೂಗುದೀಪ್ ಈ ಪ್ರಕರಣದ ಬಗ್ಗೆ ಪ್ರತಿಕ್ರಿಯೆ ಕೊಡೋದಕ್ಕೆ ನಿರಾಕರಿಸಿದ್ದಾರೆ. ಮೈಸೂರಿನ ಸಿದ್ಧಾರ್ಥ ನಗರದಲ್ಲಿ ನೆಲೆಸಿರೋ ಮೀನಾ ತೂಗುದೀಪ್ ದರ್ಶನ್ ಬಗ್ಗೆ ಮಾತನಾಡೋದಕ್ಕೆ ಒಪ್ತಾ ಇಲ್ಲ. ದಿನಕರ್ ಕೂಡ ನಿರಾಕರಿಸ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ದರ್ಶನ್ ಅವರು ಈಗಾಗಲೇ ತಾಯಿ ಜೊತೆ ಜಗಳ ಮಾಡಿಕೊಂಡಿದ್ದಾರೆ. ಹೀಗಾಗಿನೇ ಮೀನಾ ತೂಗುದೀಪ್ ಅವರು ತಮ್ಮ ಕಿರಿಯ ಪುತ್ರ ದಿನಕರ್ ಕುಟುಂಬದ ಜೊತೆ ಇರೋದಾಗಿ ತಿಳಿದು ಬಂದಿದೆ.